ಕನಿಷ್ಠ 16,000 ರೂಪಾಯಿನಾದ್ರು ಕೊಬ್ಬರಿ ಧಾರಣೆ ಫಿಕ್ಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಅದನ್ನು ಮಾಡಿದ್ದೇವೆ. ರೈತ ಸಂಘದವರು ಸರಿಯಾಗಿ ಅದು ಮಾಹಿತಿ ಕೊಡದೆ.
ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ತೆಂಗು ಬೆಳೆ ಉತ್ಪಾದಕರಿಗೆ ಕೆಲವು ಯೋಜನೆಗಳಿಂದ ರಾಜ್ಯ ಸರ್ಕಾರ ಮತ್ತು ತೆಂಗು ಬೆಳೆ ಅಭಿವೃದ್ಧಿ ಮಂಡಳಿ ಮತ್ತು ನಮ್ಮ ತಾಲೂಕಿನ ತೆಂಗು ಬೆಳೆಗಾರರ ಹಿತರಕ್ಷಣಾ ಸಮಿತಿ ವತಿಯಿಂದ ಕೆಲವು ಯೋಜನೆಗಳನ್ನು ಹಾಕೊಂಡು ಸರ್ಕಾರದ ವತಿಯಿಂದ ಉಚಿತವಾಗಿ ಪರಿಕರಗಳನ್ನು ಕೊಡೋದು ಮತ್ತು ಅದ್ರ ಜೊತೆಗೆ ತೆಂಗಿನ ರೋಗ ಬರ್ತಕ್ಕಂಥದ್ದಕ್ಕೆ, ಆ ರೋಗ ಬರ್ತಕ್ಕಂಥದ್ದನ್ನ ತಡೆಗಟ್ಟಲಿಕ್ಕೆ ಔಷಧಿಗಳನ್ನು ಸಿಂಪಡಣೆ ಮಾಡಲಿಕ್ಕೆ ಎಲ್ಲ ಕೊಟ್ಟಿದ್ದೇವೆ. ಇವತ್ತು ರೈತ ದೇಶದ ಬೆನ್ನೆಲುಬು. ಇವತ್ತು ರೈತ ಇದು ತೆಂಗು ಬೆಳೀತಕ್ಕಂಥ ಪ್ರದೇಶ. ಈ ತೆಂಗು ಬೆಳೀತಕ್ಕಂಥ ಪ್ರದೇಶಕ್ಕೆ ಹಿಂದಿನ ದಿನಗಳಲ್ಲಿ ನಮ್ಮ ರೈತರು ಏನೂ ಮಾಡ್ತಿರ್ಲಿಲ್ಲ. ನಾವೆಲ್ಲ ಚಿಕ್ಕಂದಿನಲ್ಲಿ ನೋಡ್ತಿದ್ವಿ, ಕೊಟ್ಟಿಗೆ ಗೊಬ್ಬರ ತಂದು ಹಾಕೋರು, ಸುಖವಾಗಿದ್ರು, ಒಳ್ಳೆ ಊಟ ಮಾಡೋರು, ಒಳ್ಳೆ ಬೆಳೆ ಬೆಳೆಯೋರು. ಈಗ ಬೇಕಾದಷ್ಟು ನಾವು ವೈಜ್ಞಾನಿಕವಾಗಿ ಕೆಲವು ಯೋಜನೆಗಳನ್ನ ಹಾಕೊಂಡು ಅದು ಸಂಬಂಧಪಟ್ಟಂಗೆ ಅದಕ್ಕೆ ರೋಗ ರುಜಿನಗಳು ಬಂದಿದ್ದಾವೆ. ಇದನ್ನೆಲ್ಲ ತಡೆಗಟ್ಟಬೇಕು, ರೈತರ ಉತ್ಪಾದನೆ ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಈ ಯೋಜನೆ ಹಾಕೊಂಡು ಎಲ್ಲರಿಗೂ ಅಂದರೆ 3 ಗ್ರಾಮ ಪಂಚಾಯತಿಗೆ ಇವತ್ತು ಇದರ ಪರಿಕರಗಳ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಹಿಂಡಿ ಇರ್ಬೋದು, ಅದಕ್ಕೆ ಬೇಕಾದಂಥ ಗೊಬ್ಬರ ಮತ್ತು ಔಷಧಿಗಳು ಇವನ್ನೆಲ್ಲ ವಿತರಣೆ ಮಾಡಿದ್ದಾರೆ.
2,000 ರೂಪಾಯಿ, ಈಗ 1,500 ರೂಪಾಯಿ ಕೊಡಿಸಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡಲಿಕ್ಕೆ ಈಗ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದೇವೆ. ಕನಿಷ್ಠ 16,000 ರೂಪಾಯಿನಾದ್ರು ಕೊಬ್ಬರಿ ಧಾರಣೆ ಫಿಕ್ಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಕಾರ್ಯಗತ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಬಹುಶಃ ನೀವೆಲ್ಲ ನೋಡಿರ್ಬೋದು, ಅಸೆಂಬ್ಲಿನಲ್ಲಿ ಗಲಾಟೆನೇ ಆಯಿತು. ಸುಮ್ಮನೆ ಯಾರು ಬೇಕೋ ಅವರೆಲ್ಲ ಎಷ್ಟು ಬೇಕಷ್ಟೆಲ್ಲ ಬರ್ಸ್ಕೊಂಬಿಟ್ಟಿದ್ರು. ಮತ್ತೆ ಅದನ್ನೆಲ್ಲ ರದ್ದುಪಡಿಸಿ ಈ ಸರಿ ನಮ್ಮ ಮಾರ್ಕೆಟ್ನಲ್ಲಿ ಸಿಸ್ಟಮ್ ಮಾಡಿದ್ದೇವೆ. ರೈತ ಸಂಘದವರು ಸರಿಯಾಗಿ ಅದು ಮಾಹಿತಿ ಕೊಡದೆ ಅವರೇ ಮಾರಕ್ಕೆ ಸುಮ್ಬಿಟ್ರು. ಇಲ್ಲ ಐತೆ ನನ್ನ ಹತ್ರ ದಾಖಲಾತಿ, ಅವರೇ ವ್ಯಾಪಾರ ಮಾಡ್ತಾವ್ರೆ. ಯಾರು ರೈತರ ಅಂತ ತಗೊಂಬಿಡೋದು, ಎಲ್ಲ 1,500-2,000 ರೂಪಾಯಿ ಸಿಗ್ತದೆ ತಗೊಂಡು ಹೋಗೋದು. ಅದಕ್ಕೆ ಅಂಥದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ತೆಂಗು ಬೆಳೀತಕ್ಕಂಥ ರೈತರು ಇವತ್ತು ಉತ್ಪಾದನೆ ಜಾಸ್ತಿ ಮಾಡ್ಕೋಬೇಕು. ಅದಕ್ಕೆ ಸಮರ್ಪಕವಾದಂಥ ಏನೇನು ಯೋಜನೆಗಳಿದೆ ಅದನ್ನು ನಾವು ಕೊಡ್ತೇವೆ. ಮತ್ತು ಅದಕ್ಕೆ ಸರಿಯಾದಂಥ ಧಾರಣೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಈಗ ಈ ಕಾರ್ಯಕ್ರಮನ ನಾನು ತುಂಬ ಸಂತೋಷದಿಂದ, ತುಂಬ ಹೃದಯದಿಂದ ಉದ್ಘಾಟನೆ ಮಾಡಿದ್ದೇನೆ. ದಯಮಾಡಿ ನೀವೆಲ್ಲ ಈ ಯೋಜನೆಯನ್ನು ಸಫಲಗೊಳಿಸ್ಬೇಕಾದ್ರೆ ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ
ಅಂತಂದ್ರೆ ರೈತ ಒಬ್ಬ ರೈತ ಗಿಡ ನೆಟ್ಟಾಗಿಂದ ಫಸಲು ಬೆಳೆದು ಮಾಡೋವರೆಗೂ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅಂದ್ರೆ ಸಣ್ಣ ಸಣ್ಣ ವಿಷಯನೂ ಸಹ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಈಗ ಮೇನು ಮಣ್ಣು ಫಲವತ್ತತೆ ಹೆಂಗೆ ಮಾಡೋದು ಅಂತ ಅಲ್ಲೇ ನಾವು ಎಡವ ಜಾಸ್ತಿ. ನಾವು ಬರೀ ಮೇಲೆ ನೋಡ್ತಾ ಇದೀವಿ, ಕಾಯಿ ಬರ್ಲಿಲ್ಲ ಕಾಯಿ ಬರ್ಲಿಲ್ಲ ಅಂತ. ಸರ್ ಅದನ್ನು ಜಗದೀಶ್ ಸರ್ ಅದನ್ನ ಇವ್ರಿಗೆ ಹೇಳಿ ಸರ್. ಈಗ ಎಲ್ಲಾನು ಮಾಡ್ತಾರೆ, ಮಣ್ಣಿನ ಫಲವತ್ತತೆ ಇಂಪ್ರೂವ್ ಮಾಡೋದ್ ಬಿಟ್ಟು ಮಿಕ್ಕಿದ್ನೆಲ್ಲ ಮಾಡಿದ್ರೆ ಮಾಡ್ತಾರೆ, ಅದು ಕಡೆ ಗಮನ ಕೊಡ್ತಿಲ್ಲ. ಕಾಯಿ ಬರ್ತಿಲ್ಲ, ರೋಗ ಬರ್ತಿದೆ, ಕೀಟ ಬರ್ತಿದೆ, ಯಾಕೆ ಅಂತಂದ್ರೆ ಇದೇ ಕಾರಣ ಸರ್. ಯಾಕೆ ನಾನು ಒಬ್ಬ ರೈತರ ಮಗಳು, ನಮ್ಮ ಅಪ್ಪ ಅವಾಗ ನಾವು ಒಂದು ಏಪ್ರಿಲ್ ಎಲ್ಲ ಒಂದು ಗುಡ್ಡೆ ಹಾಕ್ಬಿಡೋದು, ಅಂದ್ರೆ ಎಲ್ಲ ಮಣ್ಣನ್ನು ಕೊಟ್ಟಿಗೆ ಗೊಬ್ಬರನ ಗುಡ್ಡೆ ಗುಡ್ಡೆ ಹಾಕಿ ಎರಚ್ಬಿಟ್ಟು ರಾಗಿ ಬೆಳೆ ಬೆಳೆಯೋದು. ಮಧ್ಯದಲ್ಲಿ ಏನು ಗೊಬ್ಬರ ಹಾಕ್ತಿರ್ಲಿಲ್ಲ, ಸಣ್ಣ ಯೂರಿಯಾ ಸುಮ್ಮನೆ ಚೆನ್ನಾಗಿ ಬರ್ಲಿ ಅಂತ ಹಾಕೋದು, ಫಸ್ಟ್ ಕ್ಲಾಸ್ ಆಗಿ ಬೆಳೆ ಬರ್ತಾ ಇತ್ತು. ತೆಂಗಿನ ಮರಕ್ಕೂ ಅಷ್ಟೇನೆ, ಈ ಹಸು ಕರುಗಳೆಲ್ಲ ಇರ್ತಿದ್ವು, ಎಮ್ಮೆ ಇರ್ತಿದ್ವು, ಕುರಿಗಳು ಇರ್ತಿದ್ವು, ಅದ್ರದ್ದು ಗಂಜಲ ಸಿಗೋದು, ಸಗಣಿ ಸಿಗೋದು. ಮತ್ತೆ ಅದ್ರ ಹಸು ಕೆಳಗಡೆ ಹಾಸ್ತಿದ್ವಲ್ಲ ಸರ್, ತಂಗಡಿ ಸೊಪ್ಪ ಅಂತವ್ ಇಂಥವು ಅಂತ, ಅದನ್ನ ತಗೊಂಬಂದು ಗೊಬ್ಬರ ಮಾಡಿ ಹಾಕೋರು, ಇಲ್ಲಾಂದ್ರೆ ಮಲ್ಚಿಂಗ್ ಮಾಡೋರು. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಹೇಳಿ, ಸರ್ ಹೇಳ್ದಂಗೆ ಮಣ್ಣಿನ ಫಲವತ್ತತೆ ತಾನಾಗಿನೇ ಹೆಚ್ಚಾಗುತ್ತೆ. ಎರೆಹುಳು ಹಿಂಗ್ ಬಗುದ್ರೆ ಸಿಗ್ತಾ ಇತ್ತು. ಈಗ ನಿಮ್ ಹೊಲದಲ್ಲಿ ಹಿಂಗೆ ಸಾಯಿಲ್ ತೆಗೆದ್ರೆ ಏನಾದ್ರೂ ಒಂದ್ ಹುಳ ಕಾಣಿಸ್ತೀರಾ? ಎರೆಹುಳು ಇದ್ರೇನೆ ಫಲವತ್ತತೆ, ಮಣ್ಣಿನ ಫಲವತ್ತತೆ ಇದೆ ಅಂತ ಒಂದು ನಮಗ್ ಗುರುತು ಗೊತ್ತಾಗ್ಬೇಕು ಅಂದ್ರೆ ಎರೆಹುಳು ಇರ್ಬೇಕು. ನಿಮ್ಮ ಮಣ್ಣಲ್ಲಿ ಬಗ್ದಾಗ ಎರೆಹುಳು ಸಿಗ್ಬೇಕು ನಿಮ್ ಕೈಗೆ. ಆ ತರ ಸಾಯಿಲ್ ಇದ್ದಾಗ ಈ ನಿಮ್ಮ ಏನ್ ಹೇಳ್ತೀರಲ್ಲ ರೋಗ ರುಜಿನಗಳು ಅವು ತಂತಾನೆ ಕಡಿಮೆ ಆಗ್ತವೆ, ಇಳುವರಿ ಜಾಸ್ತಿ ಬರುತ್ತೆ.
ಅದು ಗಾಳಿಲಿ ಹೋಗುವಂತ ಒಂದು ಆವಿಯಾಗಿ ಹೋಗುವಂತ ಒಂದು ಕ್ಯಾರೆಕ್ಟರ್ ಇರ್ತದೆ. ಸೊ ಹಂಗಾಗಿ ದಯವಿಟ್ಟು ನೀವೇನಾದ್ರೂ ಗೊಬ್ಬರ ಹಾಕ್ಬೇಕು, ತುಂಬಾ ದೊಡ್ಡ ತೋಟ ಇದೆ ಅಥವಾ ಸಣ್ಣ ತೋಟನೇ ಇದೆ ಗೊಬ್ಬರ ಹಾಕ್ಬೇಕು ಅಂತಂದ್ರೆ ಸ್ಟ್ರೈಟ್ ಫರ್ಟಿಲೈಸರ್ಸ್ ಏನಿರ್ತದೆ ಅವನ್ನೇ ತಗೊಂಬಂದ್ ಹಾಕಿ. ಕಾಂಪ್ಲೆಕ್ಸ್ ಅನ್ನು ಹಾಕಕ್ ಹೋಗ್ಬೇಡಿ. ಕಾಂಪ್ಲೆಕ್ಸ್ ಹಾಕುವಂಥದ್ದು ನಿಮ್ಗೆ ಏನಾದ್ರು ವೆಜಿಟೇಬಲ್ ನೀವು ನೆಟ್ಟಿ 3 ತಿಂಗಳಲ್ಲಿ 4 ತಿಂಗಳಲ್ಲೇ ನಿಮ್ಗೆ ಇಳುವರಿ ಬೇಕು ಅಂದಾಗ.
ನಮ್ಮ ತಿಪಟೂರು ಭಾಗದ ರೈತರು ಪ್ರಮುಖವಾಗಿ ತೆಂಗಲ್ಲಿ ರೋಗ ಮತ್ತು ಕೀಟಗಳನ್ನ ಇದನ್ನ ಭಾಳಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ರು. ಇದರಿಂದ ನಾವೊಂದು ಸೆಪ್ಟೆಂಬರ್ 4th ಒಂದು ಕಾರ್ಯಕ್ರಮ ಮಾಡಿದ್ವು. ಆ ಕಾರ್ಯಕ್ರಮದಲ್ಲಿ ನಾವೊಂದು CDB ಅವರೆಲ್ಲ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬಂದಾಗ ನಾವು ಈ ಭಾಗದ ರೈತರಿಗೆ ಸಾಕಷ್ಟು ರೋಗ ಮತ್ತು ಕೀಟಗಳಿಗೆ ಹಾವಳಿ ಜಾಸ್ತಿ ಆಗಿದೆ, ಅದರಿಂದ ಒಂದು ಕಾರ್ಯಕ್ರಮ ಅಂದರೆ ಈ ಒಂದು ಪ್ಯಾಕೇಜನ್ನು ಕೊಡಬೇಕು ಅಂತ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ವು. ಮಾನ್ಯ ಶಾಸಕರು ಸಹ ಭಾಳಷ್ಟು ಒತ್ತಡ ಮಾಡಿದರು. ಅದರಿಂದ ಅದ್ರ ಅನುಗುಣವಾಗಿ ನಮಗೆ ತಿಪಟೂರು ಭಾಗದ ರೈತರಿಗೆ ಒಂದು ತೆಂಗು ಅಭಿವೃದ್ಧಿ ಮಂಡಳಿ ಮತ್ತು ಕೇಂದ್ರ ಸರ್ಕಾರದ ವತಿಯಿಂದ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇದಕ್ಕೆ ಪ್ರಮುಖವಾಗಿ ಏನಂದರೆ ತೆಂಗು ಬೆಳೆಗಳಿಗೆ ಬರ್ತಕ್ಕಂಥ ರೋಗ ಮತ್ತು ಕೀಟಗಳಿಗೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಂತೇಳಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತೇಳಿ.
ಈಗ ನಾವು ಇಲಾಖೆಯಿಂದ ನಿಮಗೆ 1 ಹೆಕ್ಟೇರ್ ಪ್ರದೇಶಕ್ಕೆ ಏನು ಈಗ ನಾವು ಈ ಒಂದು LODP ಯೋಜನೆಯಲ್ಲಿ ರೈತರಿಗೆ ತೆಂಗು ಬೆಳೆಗಾರರಿಗೆ ಕೊಡ್ತೀವಲ್ಲ ಪರಿಕರಗಳು, ಅದು ಏನೇನ್ ಕೊಡ್ತೀವಿ, ಅದನ್ನ ಯಾವ ರೀತಿ ತಮ್ಮ ಜಮೀನಿನಲ್ಲಿ ನೀವು ಬಳಕೆ ಮಾಡ್ಕೋಬೇಕನ್ನೋದ್ರ ಬಗ್ಗೆ ಒಂದು 5 ನಿಮಿಷದಲ್ಲೇ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀವಿ. ಪ್ರಮುಖವಾಗಿ ನಮ್ಮ ತೆಂಗು ಬೆಳೆಗಾರರಿಗೆ ಕಾಡ್ತಕ್ಕಂಥ ರೋಗಗಳಲ್ಲಿ ಕಾಂಡಸೊರ ರೋಗ, ಅಣಬೆ ರೋಗ ಎರಡು ಬಹಳ ಮುಖ್ಯವಾದಂಥ ರೋಗಗಳು. ಅವುಗಳ ಗುಣಲಕ್ಷಣಗಳ ಬಗ್ಗೆ ನಾವೆಲ್ಲ ಸಾಕಷ್ಟು ಸಾರಿ ಚರ್ಚೆ ಮಾಡಿದ್ವಿ. ಅವುಗಳ ನಿರ್ವಹಣೆ ಮಾಡೋಕ್ಕೋಸ್ಕರನೇ ಇವತ್ತು ಈ ಒಂದು ಪರಿಕರಗಳ ವಿತರಣೆಯನ್ನ ಮಾಡ್ತಾ ಇದೀವಿ.
CDB ಮತ್ತು Karnataka ಸರ್ಕಾರ ತೋಟಗಾರಿಕಾ ಇಲಾಖೆ ವತಿಯಿಂದ ಅನುಷ್ಠಾನಗೊಳಿಸ್ತಾ ಇರುವಂಥ ಈ ಒಂದು LODP ಅನುಷ್ಠಾನ ಈಗ ಶುರುವಾಗಿದೆ. ಇವತ್ತು ಇದರ ಉದ್ಘಾಟನಾ ಸಮಾರಂಭ ನಡೆಯಿತು. ಇದರಲ್ಲಿ ಶಾಸಕರು ಭಾಗಿಯಾಗಿದ್ದರು, ಜೊತೆಯಲ್ಲಿ ನಮ್ಮ ತುಮಕೂರು ಉಪನಿರ್ದೇಶಕರು ಬಂದಿದ್ದರು. ಇದು ತುಂಬ ಉಪಯುಕ್ತವಾದ ಕಾರ್ಯಕ್ರಮ. ಯಾಕೆ ಅಂತಂದರೆ ನಾವು ತೆಂಗು ಬೆಳೆಗಾರ ಸಂಘ ಮಾಡಿದ್ದು ಹಿಂದೆ, ನಮ್ಮ ಸಂಘ ಕೂಡ LODP ಕೊಟ್ಟಿದ್ದರು. ಅದನ್ನೆಲ್ಲ ನಾವು ಚಾಚು ತಪ್ಪದೆ ಬಳಸಿ ಅನುಷ್ಠಾನ ಮಾಡಿ 100ಕ್ಕೆ 100 ಅದನ್ನು ಎಫೆಕ್ಟಿವ್ ಆಗಿ ಮಾಡಿದ್ದು, ಅದರ ಫಲಿತಾಂಶ ನಮಗೆ ಸಿಕ್ಕಿದೆ. ಈಗ 4 ವರ್ಷ ಆಯಿತು. ಅದನ್ನು ನಾವು ಈಗಲೂ ಕೂಡ ನಾವು ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಏನು ಒಂದು ಮರಕ್ಕೆ 1 kg urea, 2 kg potash, 2 kg super phosphate, ಅರ್ಧ kg magnesium, 50 gram borax, ಇದನ್ನೇನು ಹಾಕಬೇಕು ಅಂತ ಇದೆಯೋ ನಾವೆಲ್ಲವನ್ನು ಸಪ್ರೇಟಾಗಿ ತೊಗೊಂಬಂದ್ಬಿಟ್ಟು ಮಿಕ್ಸ್ ಹೊಡ್ಬಿಟ್ಟು ನಾವು ಮರಕ್ಕೆ ಬಳಸ್ತಾ ಇದ್ದು, ಈ ವರ್ಷ ಕ್ಲಸ್ಟರ್ ಮಟ್ಟದಲ್ಲಿ ಈ ಒಂದು 3 ಪಂಚಾಯಿತಿಯನ್ನು ಆರಿಸ್ಕೊಂಡ್ಬಿಟ್ಟು ಈ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಉದ್ಘಾಟನೆ ಆಗಿದೆ. ಇದನ್ನು ರೈತರೆಲ್ಲರೂ ತಗೊಂಡೋಗಿ ಸದುಪಯೋಗ ಪಡಿಸ್ಕೋಬೇಕು. ಅವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ಬಳಸೋದು ಮುಖ್ಯ, ತಗೊಂಡೋಗೋದು ಮುಖ್ಯ ಅಲ್ಲ, ಬಳಸೋದು ಮುಖ್ಯ. ಆ ಥರ ಬಳಸಿಬಿಟ್ಟು ನಮ್ಮ ತೋಟನ ಉತ್ತಮ ಸ್ಥಿತಿನಲ್ಲಿ ನಿರ್ವಹಣೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ನಮಸ್ಕಾರ.